ಮನೆಯಲ್ಲೇ ನ್ಯಾಚುರಲ್ ಹೇರ್ ಕಲರ್ ಯಾವ ಥರ ರೆಡಿ ಮಾಡೋದಂತ ನೋಡೋಣ. ಯಾವುದೇ ಕೆಮಿಕಲ್ ಕೂಡ ಯೂಸ್ ಮಾಡದೆ ಮನೆಯಲ್ಲೇ ಈಸಿಯಾಗಿ ರೆಡಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ಕೂದಲು ಕೂಡ ಸಾಫ್ಟ್ ಆಗುತ್ತೆ. ಇದನ್ನು ಹಾಕೊಳ್ಳೋದ್ರಿಂದ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಮಸ್ಕಾರ, welcome to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾನು ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಬೀಟ್ರೂಟು ಚೆನ್ನಾಗಿ ಕಲರ್ ಇರುವ ಬೀಟ್ರೂಟ್ ತೊಗೋಬೇಕು. ಈ ಥರ ಕಲರ್ ಇರಬೇಕು. ಸ್ವಲ್ಪ ಕಲರ್ ಕಡಿಮೆ ಇದ್ದರೆ ನಿಮಗೆ ಕಲರ್ ಚೆನ್ನಾಗಿ ಬರಲ್ಲ. ಫಸ್ಟ್ ತೊಳೆದುಬಿಟ್ಟು ನಾನು ಅದರ ಸಿಪ್ಪೆ ಎಲ್ಲ ತೆಗೆದು ಅದನ್ನು ತುರಿದು ಇಟ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ತುರ್ಕೋಬೇಕು. ತುರಿದಿಲ್ಲ ಅಂದರೆ ನೀವು ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಬಿಟ್ಟು ಅದರ ರಸನ ಕೂಡ ತೆಗೆದಿಟ್ಕೋಬೋದು. ನಾನು ಹಾಗೇ ಅದರ ರಸನ ಹಿಂಡ್ಕೊಳ್ತಾ ಇದ್ದೀನಿ. ನಾನು ಮಿಕ್ಸಿಗೇನು ಹಾಕ್ಕೊಳ್ತಾ ಇಲ್ಲ ಮತ್ತು ಯಾವುದೇ ಬೇರೆ ನೀರು ಕೂಡ ಯೂಸ್ ಮಾಡ್ಕೊಳ್ತಾ ಇಲ್ಲ. ಬರೀ ರಸನೇ ತಗೋಬೇಕು, ಆವಾಗ ಚೆನ್ನಾಗಿರುತ್ತೆ ಹೇರ್ ಕಲರು. ಸ್ವಲ್ಪ ಡಾರ್ಕ್ ಆಗಿರುವ ಬೀಟ್ರೂಟ್ನ ತಗೋಬೇಕಾಗುತ್ತೆ. ಇದನ್ನು ನಾವು ರಸ ಹಿಂಡ್ಕೊಂಡು ಆ ಬೀಟ್ರೂಟ್ನ ನಾವು ಬಿಸಾಕೋಕೆ ಹೋಗ್ಬಾರ್ದು. ಅದಕ್ಕೆ ನಾವು ಸಲಾಡ್ ಥರ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಹಸಿದು ಬೀಟ್ರೂಟ್ನ. ಇವಾಗ ಕ್ಲೀನಾಗಿ ಹಿಂಡ್ಕೋಬೇಕು. ಹಿಂಡ್ಕೊಂಡು ಆಗಿದೆ. ಇವಾಗ ನಾನು ವೀಳ್ಯದೆಲೆ ತೊಗೊಂಡಿದ್ದೀನಿ. ಏನು ಪೂಜೆಗೆಲ್ಲ ಯೂಸ್ ಮಾಡ್ತೀವಲ್ಲ ಆ ಎಲೆ ತೊಗೊಂಡಿದ್ದೀನಿ. ತೊಳೆದು ಬಿಟ್ಟು ತೊಗೊಂಡಿದ್ದೀನಿ. ಒಂದು 5ರಿಂದ 6 ಎಲೆನ ತೊಗೋಬೇಕಾಗುತ್ತೆ. ತೊಳೆದುಬಿಟ್ಟು ಚೆನ್ನಾಗಿ ಅದನ್ನು ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕೊಳ್ಳೋದ್ರಿಂದ ನಿಮಗೆ ಹೇರ್ ಫಾಲ್ ಆಗ್ತಾಯಿದ್ರೂ ಕಡಿಮೆ ಆಗುತ್ತೆ ಮತ್ತು ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಜಾಸ್ತಿ ಬೇಕು ಅನ್ನೋರು ಎಲೆನ ಜಾಸ್ತಿ ಹಾಕೋಬೋದು, ಸ್ವಲ್ಪ ಕೂದಲಿರುವವರು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಿಮಗೆ ಇದನ್ನು ಹಾಕ್ಕೊಂಡು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಸ್ವಲ್ಪ ಆರ್ಗಾನಿಕ್ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಮತ್ತು ಎಲೆನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಎಲೆ ಮತ್ತು ಅರಿಶಿನ ಹಾಕ್ಕೊಂಡು ರುಬ್ಕೊಂಡ್ಮೇಲೆ ನೀವು ಕೈಯಲ್ಲಿ ಮುಟ್ಟೋಕ್ಕೆ ಹೋಗ್ಬೇಡಿ. ಕೈಯಲ್ಲಿ ಮುಟ್ಟಿದ್ರೆ ನಿಮಗೆ ಕೈಯೆಲ್ಲ ಒಡೆಯುತ್ತೆ ಮತ್ತು ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ. ನೈಸಾಗಿ ರುಬ್ಕೊಂಡ್ರೆ ನೀವು ಹಾಗೇ ಹಾಕೋಬೋದು. ನಾನು ಬರೀ ಅದರ ರಸನ ಮಾತ್ರ ತಗೊಳ್ತಾ ಇದ್ದೀನಿ. ಏನು ವೀಳ್ಯದೆಲೆನ ರುಬ್ಬಿ ತೊಗೊಂಡಿದ್ದೀನಲ್ಲ, ರಸ ಮಾತ್ರ ತಗೋಬೇಕು. ಅದರ ನೈಸಾಗಿ ರುಬ್ಕೊಂಡ್ರೆ ನೀವು ಹಾಗೆ ಹಾಕೋಬೋದು, ಇಲ್ಲ ಅಂದರೆ ಈ ಥರ ಫಿಲ್ಟ್ರ್ ಮಾಡ್ಕೋಬೇಕಾಗುತ್ತೆ. ಬರೀ ರಸ ಮಾತ್ರ ತಗೊಂಡಿದ್ದೀನಿ. ಕ್ಲೀನಾಗಿ ಒಂದು ಸ್ಪೂನ್ನಿಂದ ಈ ಥರ ಹಿಂಡ್ಕೊಂಬಿಟ್ರೆ ರಸ ಎಲ್ಲ ಬಂದುಬಿಡುತ್ತೆ. ಇದಕ್ಕೆ ನಾನು ನೀರು ಕೂಡ ಜಾಸ್ತಿ ಹಾಕ್ಕೊಂಡಿಲ್ಲ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ.
ಈ ಥರ ಕ್ಲೀನಾಗಿ ಫಿಲ್ಟ್ರ್ ಮಾಡ್ಕೊಂಡು ಆದಮೇಲೆ ನೀವು ಬಟ್ಟೆಲೂ ಕೂಡ ಸೋದಿಸ್ಕೋಬೋದು. ವೈಟ್ ಬಟ್ಟೆ ತೊಗೊಂಡು ಹಿಂಡ್ಕೊಂಡ್ರೆ ಚೆನ್ನಾಗಿ ಅದರ ರಸ ಎಲ್ಲ ಬಂದುಬಿಡುತ್ತೆ. ಇವಾಗ ಮಿಕ್ಸಿ ಜಾರಿಗೆ ನಾನು ದಾಸವಾಳದ ಎಲೆ ತೊಗೊಂಡಿದ್ದೀನಿ. ದಾಸವಾಳ ಎಲೆ ಹಾಕೊಳ್ಳೋದ್ರಿಂದ ಕೂದಲು ಒಂದು ಸಾಫ್ಟ್ ಆಗುತ್ತೆ. ನಾವು ಹೇರ್ ಪ್ಯಾಕ್ ಎಲ್ಲ ಏನು ಮಾಡ್ತೀವಿ, ಹೇರ್ ಪ್ಯಾಕ್ ಥರ ವರ್ಕ್ ಆಗುತ್ತೆ ದಾಸವಾಳದ ಎಲೆ. ಇದನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಜಾಸ್ತಿ ಬೇಕು ಅನ್ನೋರು ಜಾಸ್ತಿನೂ ಹಾಕೋಬೋದು, ಕಡಿಮೆ ಸಾಕೋನೋರು ಕಡಿಮೆನೂ ಕೂಡ ಹಾಕೋಬೋದು. ಅದಕ್ಕೇ ನಾನು ಸ್ವಲ್ಪ ಬೀಟ್ರೂಟ್ ರಸನ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ತುಂಬ ನೈಸಾಗಿ ರುಬ್ಕೋಬೇಕು, ತರಿ ತರಿಯಾಗಿರಬಾರ್ದು. ತರಿ ತರಿಯಾಗಿದ್ದರೆ ಚೆನ್ನಾಗಿರಲ್ಲ, ನಿಮಗೆ ಕೂದಲೆಲ್ಲ ಸೆಂಟ್ರಲ್ಲೆಲ್ಲ ಸಿಗಾಕೊಳ್ಳುತ್ತೆ ಎಲೆ. ಅದರಿಂದ ನೈಸಾಗಿ ರುಬ್ಕೋಬೇಕು. ಇವಾಗ ನಾನು ಫಸ್ಟೇ ಎಲೆದು ರಸ ತೊಗೊಂಡಿದ್ದೀನಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಈ ಹೇರ್ ಪ್ಯಾಕ್ನ. ಏನು ನಾನು ಬೀಟ್ರೂಟ್ ರಸ ಮತ್ತು ದಾಸವಾಳದ ಎಲೆನ ಹಾಕಿ ರುಬ್ಕೊಂಡಿದ್ದೀನಿ. ಇದನ್ನು ಹಾಕೊಳ್ಳೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ ಮತ್ತು ಸಿಲ್ಕಿ ಥರ ಕಾಣುತ್ತೆ ಕೂದಲು. ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ ಕಲರು. ಮತ್ತು ಇದಕ್ಕೆ ನಾನು ಕಾಫಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಇನ್ಸ್ಟೆಂಟ್ ಕಾಫಿ ಪೌಡ್ರು. ನೀವು ನಿಮ್ಮ ಮನೇಲಿ ಯಾವ ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಇರುತ್ತೋ ಅದನ್ನೇ ಯೂಸ್ ಮಾಡ್ಕೋಬೋದು. ಬ್ರೂ ಕಾಫಿ ಪುಡಿ ಹಾಕೋಬೇಕು ಅಂತನಿಲ್ಲ, ಬೇರೆ ಕಾಫಿ ಪುಡಿ ಕೂಡ ಹಾಕೋಬೋದು. ಇನ್ಸ್ಟೆಂಟ್ ಕಾಫಿ ಪುಡಿ ಹಾಕೋಬೇಕಾಗುತ್ತೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಾಫಿ ಪುಡಿ ಹಾಕೊಳ್ಳೋದ್ರಿಂದ ಒಳ್ಳೆಯ ಒಂದು ಕಲರ್ ಬರುತ್ತೆ. ಅದಕ್ಕೆ ನೀಟಾಗಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಾಫಿ ಪುಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಸ್ಟವ್ ಆನ್ ಮಾಡಿಕೊಂಡು ಇದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಬೀಟ್ರೂಟ್ ರಸನ ಹಾಕ್ಕೊಳ್ತಾ ಇದ್ದೀನಿ. ಬೀಟ್ರೂಟ್ ಎಲ್ಲ ರಸನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಕುದೀತಾ ಇದೆ ಸೈಡಲ್ಲೆಲ್ಲ. ಆದಷ್ಟು ಕಬ್ಬಿಣದ ಬಾಣಲಿ ಇದ್ದರೆ ಅದರಲ್ಲೇ ರೆಡಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇರೆ ಪಾತ್ರೆಯಲ್ಲಿ ಕೂಡ ರೆಡಿ ಮಾಡ್ಕೋಬೋದು. ಇವಾಗ ಕುದಿ ಬಂದಿದೆ ಚೆನ್ನಾಗಿ. ಇವಾಗ ನಾನು ಮೆಹಂದಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಹಾರ್ ಮೆಹಂದಿ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಪ್ಯಾಕೆಟು ನಿಹಾರ್ ಪುಡಿ ಹಾಕ್ಕೊಂಡಿದ್ದೀನಿ. ನಿಹಾರ್ ಮೆಹಂದಿ ಇದು, ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು. ನೀವು ಯಾವುದು ಯೂಸ್ ಮಾಡ್ತೀರೋ ಅದನ್ನೇ ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗಂಟು ಇರಬಾರ್ದು, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಫ್ಲೇಮ್ನ ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ. ಇದು ನಾನು 2 ಅಂಟೋಳದ ಕಾಯಿ ಅಂತ ಹೇಳ್ತಾರೆ, ಮತ್ತು ಇಲ್ಲ ರೀಟಾಕಾಯಿ ಅಂತ ಕೂಡ ಕರೀತಾರೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು.
ಇದನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಇದು ಒಂದು ಶಾಂಪೂ ಎಲ್ಲ ನಾವು ಕಂಡೀಷ್ನರ್ ಎಲ್ಲ ಯಾವ ಥರ ಯೂಸ್ ಮಾಡ್ತೀವಿ ಆ ಥರ ವರ್ಕ್ ಆಗುತ್ತೆ ಈ ರೀಟಾಕಾಯಿ. ಇದಕ್ಕೆ ನಾನು ಬೆಟ್ಟದ ನೆಲ್ಲಿಕಾಯಿ ಪುಡಿನ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು ಬೆಟ್ಟದ ನೆಲ್ಲಿಕಾಯಿ ಪುಡಿ. ಇಲ್ಲ ಅಂದರೆ ಬರೀ ಮೆಹಂದಿ ಪುಡಿ ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ, ಏನು ತೊಂದರೆ ಆಗಲ್ಲ. ಚೆನ್ನಾಗಿ ಗಟ್ಟಿ ಆದಮೇಲೆ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಕ್ಲೀನಾಗಿ ಗಟ್ಟಿಯಾಗಿದೆ. ಹೇರ್ ಪ್ಯಾಕ್ ಕೂಡ ನಿಮಗೆ ಕಲರ್ ಕೂಡ ಒಳ್ಳೆಯ ಒಂದು ಕಲರ್ ಬಂದಿದೆ. ಇವಾಗ ಹಾಗೆ ಮುಚ್ಚಿಟ್ಬಿಡಬೇಕು. ನಾನು ನೆಕ್ಸ್ಟ್ ಡೇ ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಪ್ಪಾಗಿದೆ ಅಂತ. ಒಂದು ನೈಟ್ ಹಾಗೆ ಬಿಟ್ಬಿಡಬೇಕು. ನೋಡಿ, ಇವಾಗ ಈ ಕಲರು ಬ್ಲ್ಯಾಕ್ ಆಗಿದೆ. ಇವಾಗ ತುಂಬ ಚೆನ್ನಾಗಿ ಕಲರು ಕೂಡ ಬಂದಿದೆ. ತುಂಬ ಚೆನ್ನಾಗಿ ಕೂದಲು ಕೂಡ ಸಾಫ್ಟ್ ಆಗುತ್ತೆ ಮತ್ತು ಉದ್ದ ಕೂಡ ಬರುತ್ತೆ ಈ ಕಲರ್ ಹಾಕೊಳ್ಳೋದ್ರಿಂದ. ನೋಡಿ, ತೋರಿಸ್ತಾ ಇದ್ದೀನಿ, ಈ ಕಲರ್ ಬರುತ್ತೆ. ತುಂಬ ಬ್ಲ್ಯಾಕು ಆಗಲ್ಲ, ಲೈಟಾಗಿ ಬ್ಲ್ಯಾಕ್ ಆಗುತ್ತೆ. ಇವಾಗ ನೋಡಿ, ನಾನು ಕೂದಲು ತೆಗೆದು ತೋರಿಸ್ತಾ ಇದ್ದೀನಿ. ನನಗೆ ಜಾಸ್ತಿ ಏನು ಬಿಳಿ ಹೇರ್ ಇಲ್ಲ, ಸೆಂಟ್ರಲ್ಲಿದೆ, ಆದರೆ ಕಾಣ್ತಾ ಇಲ್ಲ ವಿಡಿಯೋದಲ್ಲಿ. ಇವಾಗ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಫುಲ್ ಹಾಕೋಬೋದು, ತಲೆ ಎಲ್ಲ ಕಡೆಯೂ ಹಾಕೋಬೋದು, ಏನು ತೊಂದರೆ ಇಲ್ಲ. ಕೂದಲು ಎಲ್ಲೆಲ್ಲಿ ವೈಟ್ ಇದೆಯೋ ಅಲ್ಲಿ ಕೂಡ ಹಾಕಿ ನೀವು ಒಂದು 3 ಗಂಟೆ ಹಾಗೆ ಬಿಟ್ಬಿಡಬೇಕು. ನೀಟಾಗಿ ಹಚ್ಬಿಟ್ಟು 3 ಗಂಟೆ ಆದಮೇಲೆ ಬರೀ ನೀರಲ್ಲಿ ನಾನು ತೊಳೆದು ಬಿಟ್ಟು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಲರ್ ಆಗಿದೆ ಮತ್ತು ಕೂದಲು ಕೂಡ ಸಾಫ್ಟ್ ಆಗಿದೆ. ಇದನ್ನ ಹಾಕೊಳ್ಳೋದ್ರಿಂದ ಕೂದಲು ಕೂಡ ಉದ್ದ ಬೆಳೆಯುತ್ತೆ, ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.